ಏನ್ ಅವ್ರು ನಕ ಎತ್ಕೊಂಡ್ ತಿರ್ಗಾಲದ ಮಾಡಿಟ್ರಿ ಸಾಹೇಬ್ರ ನೀವು ನಾ ಯಾಕ ಮಾಡಿ ನೀವು ಎಲ್ಲೇ ಹೋಣಿ ನನಗೆ ಯಾ ಹೋಣಿ ಬಾಯ್ ಮುದು ಬಾಯ್ಲಿ ಇಲ್ಲ ಹತ್ರ ನಾ ಹೇಳ್ರಿ ನನ್ನ ಹೆಸರು ಹೇಳಿಲ್ಲ ನಿಮಗೆ ಬರ್ಲಿಲ್ಲ ಅಲ್ಲಿ ಬರ್ಲಿ ಹತ್ರ ಬರ್ಲಿ ಅದಕ್ಕೆ ಸಾಹೇಬ್ರ ನೀರ್ ಕೇಳೋಣ ಸರ್ ನಾಟಕ ಮಾತಾಡ್ರಿ ನೀರ್ ಕೆಲವ್ ನನಗ ಸರ್ ಚಲೋ ತಗ ಮಾತಾಡತಿರ ಸಾಹೇಬ್ರ ನೀವು ನಮ್ಮ ಸಾವುಕಾರ ಯಾಕೆ ನೀವ್ ಹಿಂಗೆ ಧೋಖ ಮಾಡ್ರಿ ನೀವು ನಾಯ್ ಮಾಡಿ ನಾಯ್ ಮಾಡಿ ನನಗ ಅಲ್ರಿ ನಮ್ ಕೂಡ ಬಂದ್ ಜೋಡ್ ಎತ್ತ ಅದ್ ಎತ್ತ ಹೇಳಿ ಭಾಷಣದಾಗ ನಮ್ ಕೂಡ ನಮ್ ಸಾವುಕಾರ ಹೆಲ್ಪ್ ತಗೊಂಡ್ರಿ ಮತ್ತ ಹಾಳ ಮಾಡ್ರಿ ನೀವ್